Hi hello friends, welcome back to my channel Middle Class Lifestyle. ಈ ವ್ಲಾಗನ್ನು ತುಂಬ ಹಿಂದೆಯೇ ಮಾಡಿ ಇಟ್ಕೊಂಡಿದ್ದೆ, ಬಟ್ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತಿನ ದಿನ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಬಿಸಿ ಬಿಸಿ ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ ಹಾಗೆ ಕೆಂಪು ಚಟ್ನಿನ ಮಾಡಿದ್ದೀನಿ. ಟೊಮೆಟೊ ಚಟ್ನಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಹಾಗೆ ಒಂದು ನಾಲ್ಕೈದು ದಿವಸ ಇಟ್ಕೊಂಡು ತಿನ್ಬೋದು ನೀವು. ನಾನು ಆಲ್ರೆಡಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಹೇಗೆ ಮಾಡಬೇಕು ಅಂತ, ಬೇಕಿದ್ದರೆ ನೀವು ಒಂದು ಸಲ ಚೆಕ್ ಮಾಡ್ಬೋದು ಅದನ್ನು. ಇನ್ನು ಇವತ್ತಿನ ವ್ಲಾಗ್ ತಮ್ಲೈನ್ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ. ಹೌದು, ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ನಮ್ಮ ಮನೇಲಿದ್ದಂತಹ ಲಕ್ಷ್ಮೀ ವಿಗ್ರಹ ಕಳೆದೋಗಿತ್ತು. ಬಟ್ ಆ ಲಕ್ಷ್ಮೀ ವಿಗ್ರಹ ಮತ್ತೆ ನಮ್ಮ ಮನೆ ಸೇರ್ತು. ಅದು ಹೇಗೆ ಸೇರ್ತು ಅನ್ನೋದೇ ಒಂದು ಪವಾಡ ಅಂತ ಹೇಳ್ಬೋದು. ಹೇಗೆ ಕಳೆದೋಯ್ತು, ಹಾಗೆ ನಮಗೆ ಮತ್ತೆ ಅದು ಯಾವ ರೀತಿ ಸಿಕ್ತು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ವ್ಲಾಗಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇದರಿಂದ ನಿಮ್ಮಲ್ಲಿ ಕೆಲವರಿಗೆ ಉಪಯೋಗ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಆಯಿತು. ವರಮಹಾಲಕ್ಷ್ಮಿ ಹಬ್ಬ ಮಾರನೇ ದಿನನೇ ನನಗೆ ಪೀರಿಯಡ್ಸ್ ಆಯಿತು. ಹಾಗಾಗಿ ವಿಸರ್ಜನೆ ಆದಮೇಲೆ ದೇವ್ರನ್ನ ತೆಗೆಯೋದಕ್ಕೆ ನಾನು ಹೋಗಲಿಲ್ಲ. varamahalakshmi vrat ಮಾಡೋದ್ರಿಂದ ಒಂದು ಪ್ಲೇಟಲ್ಲಿ ಲಕ್ಷ್ಮಿ ವಿಗ್ರಹನ ಇಟ್ಟು ಅದಕ್ಕೇ ಎಲ್ಲ ಅರ್ಚನೆ ನಾನು ಮಾಡಿದ್ದೆ. ಹೂಗಳಿಂದ ಪತ್ರೆಗಳಿಂದ ಎಲ್ಲ ಅರ್ಚನೆ ಮಾಡಿದ್ದೆ. ವಿಗ್ರಹ ತುಂಬ ಚಿಕ್ಕದಾಗಿದ್ದಿದ್ದ ಕಾರಣ ವಿಗ್ರಹದ ಮೇಲೆಲ್ಲ ಪತ್ರೆಗಳು ಹೂಗಳನ್ನು ಹಾಕಿದ್ದಿದ್ರಿಂದ ವಿಗ್ರಹ ಕಾಣಿಸ್ತಾ ಇರಲಿಲ್ಲ ತಟ್ಟೆಲಿರೋದು. ನಮ್ಮ ಆಂಟಿಗೆ ಗೊತ್ತಿಲ್ಲದೆ ಹೂಗಳನ್ನೆಲ್ಲ ಒಂದು ಕವರ್ಗೆ ಹಾಕೋ ಒಂದು ಬರದಲ್ಲಿ ವಿಗ್ರಹನೂ ಸೇರಿಸಿ ಒಂದು ಕವರ್ಗೆ ಹಾಕ್ಬಿಟ್ಟಿದ್ದಾರೆ. ದೇವ್ರ ಪೂಜೆಗೆ ಬಳಸಿದಂಥ ಹೂವನ್ನೆಲ್ಲ ಪತ್ರೆಗಳನ್ನೆಲ್ಲ ಆ ಕವರ್ ಒಳಗಡೆನೆ ಹಾಕಿದ್ದಾರೆ. ಆಮೇಲೆ ಆ ಕವರ್ನ ತೊಗೊಂಡೋಗಿ ಟ್ಯಾಪ್ಗೆ ನೇತು ಹಾಕಿ ಪೀರಿಯಡ್ಸ್ ಎಲ್ಲ ಮುಗಿದ್ಮೇಲೆ ಯಾವುದಾದ್ರೂ ಗಿಡದ ಕೆಳಗಡೆ ಹಾಕ್ಬಿಡು ಅಂತ ಹೇಳಿದರು. ಸರಿ ಅಂತ ನಾನು ಕೂಡ ಸುಮ್ಮನೆ ಆಗಿದ್ದೆ. ಅದಾದ ಮಾರನೇ ದಿವಸ ನಮ್ಮನೆಗೆ ನಮ್ಮ ಅತ್ತಿಗೆ, ನಮ್ಮ ಆಂಟಿ, ನಮ್ಮ ದೊಡ್ಡಮ್ಮ ಎಲ್ಲರೂ ಕೂಡ ಬಂದಿದ್ದರು. ಸ್ವಲ್ಪ ನಾವೆಲ್ಲ ಬ್ಯುಸಿಯಾಗಿದ್ವಿ. ಹಾಗೆ ಡಸ್ಟ್ಬಿನ್ ಪೂರ್ತಿ ಕಸ ತುಂಬಿತ್ತು. ನಮ್ಮ ಅತ್ತಿಗೆ ನಾನು ಕಸನೆಲ್ಲ ಹೊರಗಡೆ ಹಾಕಿ ಬರ್ತೀನಿ ಅಂತ ಅಂದ್ಬಿಟ್ಟು ಏನು ಮಾಡಿದ್ದಾರೆ, ಆ ಕವರ್ನು ಕೂಡ ತಗೊಂಡು ಅದನ್ನು ಕೂಡ ಕಸ ಅಂತ ಅಂದ್ಕೊಂಡು ಹೂವು ಪತ್ರೆ ಇದ್ದಿದ್ದಂಥ ಕವರ್ನು ಕೂಡ ಡಸ್ಟ್ಬಿನ್ ಒಳಗಡೆ ಹಾಕ್ಕೊಂಡು ಅದನ್ನು ತಗೊಂಡೋಗ್ಬಿಟ್ಟು ಕಸನ ಹೊರಗಡೆ ಹಾಕ್ಬಿಟ್ಟು ಬಂದ್ಬಿಟ್ಟಿದ್ದಾರೆ. ನಮ್ಗೆ ಯಾರಿಗೂ ಐಡಿಯಾನೇ ಇಲ್ಲ ಮನೇಲಿ ಲಕ್ಷ್ಮಿ ವಿಗ್ರಹ ಕಳೆದೋಗಿದೆ ಅಂತ. ಐದು ದಿವಸ ಆದಮೇಲೆ ನಾನು ಸ್ನಾನ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋಕ್ಕೆ ಹೋದಾಗ ಲಕ್ಷ್ಮಿ ವಿಗ್ರಹ ಕಾಣಿಸ್ತಾ ಇರಲಿಲ್ಲ. ಆವಾಗ ನಂಗೆ ಡೌಟ್ ಬಂತು, ನಾನು ತಟ್ಟೆಯಲ್ಲಿ ಲಕ್ಷ್ಮಿ ವಿಗ್ರಹ ಇಟ್ಟು ಅರ್ಚನೆ ಎಲ್ಲ ಮಾಡಿದ್ನಲ್ಲ, ನಮ್ಮ ಆಂಟಿಗೆ ಗೊತ್ತಿಲ್ಲದೆ ಹೂವು ಅಂದ್ಕೊಂಡು ವಿಗ್ರಹದ ಸಮೇತ ಕಸದೊಳಗಡೆ ಹಾಕ್ಬಿಟ್ಟಿದ್ದಾರೇನೋ ಅಂತ ಅನ್ ಆವಾಗ ಡೌಟ್ ಬಂದು ಅವ್ರಿಗೆ ಇಮ್ಮಿಡಿಯೇಟಾಗಿ ಕಾಲ್ ಮಾಡಿದೆ. ಇಲ್ಲ, ನಾನು ಕವರ್ಗೆ ಹಾಕ್ಬಿಟ್ಟು ಅಲ್ಲಿ ಟ್ಯಾಪಲ್ಲಿ ನೇತಾಕಿದ್ದೆ, ಮಾರನೇ ದಿವಸಕ್ಕೆ ಕಸ ಈಚೆ ಹಾಕಿರಬೇಕು ಅಂತ ಹೇಳಿದ್ರು. ಮತ್ತು ನಮ್ಮ ಅತ್ತಿಗೆಗೆ ಫೋನ್ ಮಾಡಿದೆ, ಅವತ್ತು ನೀವು ಕಸ ಹಾಕಿದ್ರಲ್ಲ ಎಲ್ಲಿ ಹಾಕಿದ್ರಿ ಅಂತ ಕೇಳೋದಕ್ಕೆ. ಅವ್ರು ಇದ್ಕೊಂಡು ನಿಮ್ಮ ಮನೆ ಹತ್ರನೇ ಸ್ವಲ್ಪ ಮುಂದಕ್ಕೆ ಒಂದು ಸ್ವಲ್ಪ ಖಾಲಿ ಜಾಗ ಇತ್ತು, ಅಲ್ಲಿ ಹಾಕಿದ್ದೀನಿ ಅಂತ ಹೇಳಿದ್ರು. ಇಷ್ಟು ಹೇಳ್ತಾ ಇದ್ದಂಗೆ ಇಮಿಡಿಯೇಟ್ ನಾವು ರಾತ್ರಿ ಆಗಿತ್ತು ನಮಗೆ ಗೊತ್ತಾದಾಗ, ಅಂದರೆ ವಿಗ್ರಹ ಕಳೆದೋಗಿದೆ ಅಂತ ಅಂದಾಗ ಆವಾಗೇ ಹೋಗಿ ಹುಡ್ಕೋದಕ್ಕೆ ಟ್ರೈ ಮಾಡಿದ್ವಿ. ಬಟ್ ರಾತ್ರಿ ಕತ್ಲಾಗಿದ್ದಿದ್ರಿಂದ ನಮಗೆ ಸಿಗಲಿಲ್ಲ. ಮತ್ತು ಅದ್ರ ಬೆಳಗ್ಗೆ ಮಾರನೇ ದಿವಸಕ್ಕೇ ಹೋಗಿ ಅಲ್ಲೆಲ್ಲ ಹುಡುಕಿದ್ವಿ. ನಾನು, ನನ್ನ ಹಸ್ಬೆಂಡು ಹಾಗೆ ಇನ್ನೊಬ್ರು ಎಲ್ಲರೂ ಸೇರಿಕೊಂಡು ಹುಡುಕಿದ್ವಿ. ತುಂಬಾ ಹುಡುಕಿದ್ವಿ ಆ್ಯಕ್ಚುಲಿ. ಮತ್ತೆ ಸಿಗುತ್ತೋ ಇಲ್ವೋ ಅಂತ ಭಯ ತುಂಬಾ ಕಾಡಿತ್ತು. ಯಾಕಂದರೆ ನಾನು varamahalakshmipooja ಮಾಡಿ ಹೀಗೆ ಲಕ್ಷ್ಮೀ ದೇವ್ರು ಕಳೆದೋಯ್ತಲ್ಲ ಅಂತ ತುಂಬಾ ಬೇಜಾರಾಗಿತ್ತು. ನನಗಂತೂ ಅಳುನೇ ಬರೋಂಗಾಗಿತ್ತು. ಊಟ ಸೇರ್ ಸೇರಿರಲಿಲ್ಲ ರಾತ್ರಿ ಎಲ್ಲ. ನಾನು ಯೂಟ್ಯೂಬಲ್ಲಿ ಸಂಪಾದನೆ ಮಾಡಿ ಬೆಳ್ಳಿದೇನೋ ಫಸ್ಟು ತಂದು ತೊಗೊಂಡಿದ್ದೀನಿ ಅಂತಂದರೆ ಅದು ಲಕ್ಷ್ಮೀ ಹಾಗೆ ಗಣಪತಿ ವಿಗ್ರಹನ ತೊಗೊಂಡಿದ್ದಿದ್ದು. ಬೆಳ್ಳಿ ವಿಗ್ರಹ ಹೋಯ್ತು ಅಂತ ನನಗೊಂದು ಸ್ವಲ್ಪನೂ ಬೇಜಾರಾಗಲಿಲ್ಲ. ಆದರೆ ಲಕ್ಷ್ಮೀ ಪೂಜೆ ಪೂಜೆ ಮಾಡಿದಂಥ ವಿಗ್ರಹ ಕಳೆದೋಯ್ತಲ್ಲ ಅಂತ ತುಂಬಾ ಮನಸ್ಸಿಗೆ ಬೇಜಾರಾಗಿತ್ತು. ಕೊನೆಗೆ ಅಲ್ಲೆಲ್ಲ ಹುಡ್ಕಾಡಿದ್ಮೇಲೆ ಆ ಕವರಲ್ಲಿ ನಮ್ಮ ಆಂಟಿ ಯಾವ ರೀತಿ ಪತ್ರೆ ಮತ್ತು ಹೂವು ಸಮೇತ ಕಟ್ಟಿ ಹಾಕಿದ್ರೋ ಅದೇ ಕವರಲ್ಲಿ ಆ ವಿಗ್ರಹ ಹಾಗೇ ಇತ್ತು, ಏನೂ ಆಗಿರಲಿಲ್ಲ. ನಾವೇನಾದರೂ ಕಸನ ಕಸದ ಗಾಡಿಗೆ ಹಾಕಿದರೆ ಖಂಡಿತವಾಗ್ಲೂ ನಮಗೆ ಆ ವಿಗ್ರಹ ಮತ್ತೆ ಸಿಗ್ತಾ ಇರಲಿಲ್ಲ. ನನಗಂತೂ ಹೋದ ಜೀವ ವಾಪಸ್ ಬಂದಂಗಾಯಿತು ಲಕ್ಷ್ಮಿ ವಿಗ್ರಹ ನೋಡಿದ ತಕ್ಷಣ. ಆ ವಿಗ್ರಹ ಕಳೆದೋಗಿದೆ ಅಂತ ಗೊತ್ತಾದಾಗಿಂದ ನಾನು ಒಂದು ಮಂತ್ರವನ್ನು ಹೇಳ್ಕೊತಾ ಇದ್ದೆ. ಅದೇನೆಂದರೆ ಲೆಮನ್ ಡ್ರಾಪ್ ಅಂತ. ಎಷ್ಟು ಸತಿ ಆಗುತ್ತೋ ಅಷ್ಟು ಸತ ಹೇಳ್ಕೊಂಡಿದ್ದೀನಿ ನಾನು ಲೆಮನ್ ಡ್ರಾಪ್ ಲೆಮನ್ ಡ್ರಾಪ್ ಅಂತ. ಕಳೆದೋಗಿರೋವಂಥ ಚಿನ್ನ ಬೆಳ್ಳಿ ವಸ್ತುಗಳು ಮತ್ತೆ ನಮಗೆ ಸಿಗಬೇಕು ಅಂತಂದರೆ ಈ ಮಂತ್ರನ ಸುಮಾರು ಸಲ ನಾವು ಹೇಳ್ಕೊಳ್ಬೇಕಾಗತ್ತೆ. ಲೆಮನ್ ಡ್ರಾಪ್ ಅನ್ನೋವಂತಹ ಒಂದು ಮಂತ್ರ ಇದು, ತುಂಬಾ ಪವರ್ಫುಲ್ಲು. ಆ ಕಳೆದೋಗಿರುವಂಥ ವಸ್ತು ನ್ಯಾಯಯುತವಾಗಿ ನೀವು ಸಂಪಾದನೆ ಮಾಡಿದರೆ ಖಂಡಿತವಾಗ್ಲೂ ಆ ವಸ್ತು ನಿಮಗೆ ವಾಪಸ್ ಸಿಗುತ್ತೆ ಈ ಮಂತ್ರವನ್ನು ನೀವು ಹೇಳ್ಕೊಂಡ್ರೆ. ಹಾಗೆ ಆ ವಸ್ತು ಏನು ಕಳೆದೋಗಿರುತ್ತೆ ಅದು ನಿಮ್ಮ ಬೇಜವಾಬ್ದಾರಿಯಿಂದ ಕಳೆದೋಗಿರಬಾರ್ದು. ಏನೋ ಈ ರೀತಿ ಅಚಾನಕ್ಕಾಗಿ ನಮಗೆ ಗೊತ್ತಿಲ್ಲದೆ ಆಗಿದ್ರೆ ಖಂಡಿತವಾಗ್ಲೂ ಮತ್ತೆ ಸಿಗುತ್ತೆ. ವಿಗ್ರಹ ಸಿಕ್ಕಿದ ತಕ್ಷಣ ಮೊದಲು ತೊಗೊಂಡು ಬಂದು ಒಂದು ಸಲ ನೀರಿನಲ್ಲಿ ತೊಳೆದು ಅರ್ಶಿಣದ ನೀರಿನಲ್ಲಿ ಅದನ್ನು ಶುದ್ಧಿ ಮಾಡಿ ಅನಂತರ ಹಾಲಿನಲ್ಲಿ ಒಂದು ಸಲ ತೊಳೆದು ಆಮೇಲೆ ನಾನು ದೇವ್ರ ಮನೆಗೆ ಇಟ್ಟಿದ್ದು, ಹಾಗೆ ಇಡೋದಕ್ಕೆ ಹೋಗಲಿಲ್ಲ. ಕೆಲವೊಂದು ಸಲ ಮನೇಲಿ ಜಾಸ್ತಿ ಜನ ಇದ್ದಾಗ ಈ ರೀತಿ ಆಗೋದು ಸಹಜ. ನಾವು ಕೂಡ ತುಂಬ ಹುಷಾರಾಗಿ ನೋಡ್ಕೋಬೇಕು ಇಂಥ ವಿಷಯನೆಲ್ಲ. ನಾನು ಪೀರಿಯಡ್ಸ್ ಆಗಿದ್ದರಿಂದ ನಾನು ದೇವ್ರ ಮನೆಗೆ ಹೋಗೋ ಹಾಗಿರಲಿಲ್ಲ, ಹಾಗಾಗಿ ಈ ರೀತಿ ಆಯಿತು. ನನಗೆಲ್ಲೋ ಒಂದು ಕಡೆ ಮತ್ತೆ ಆ ವಿಗ್ರಹ ಖಂಡಿತವಾಗ್ಲೂ ನನ್ನ ಕೈಗೆ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇತ್ತು. ಅದೇ ರೀತಿ ಮತ್ತೆ ವಾಪಸ್ ನಮ್ಮ ಕೈಗೆ ಸೇರಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ನಂತರನೇ ಯಾರಾದರೂ ಏನಾದರೂ ಕಳ್ಕೊಂಡಿದ್ರೆ ಅವ್ರಿಗೂ ಉಪಯೋಗ ಆಗ್ಬೋದು ಅಂತ ಈ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ಕಳ್ಕೊಳ್ಳದೆ ಇರೋರು ಕೂಡ ಸ್ವಲ್ಪ ಜವಾಬ್ದಾರಿಯಿಂದ ಇರಿ ಅಂತ ಹೇಳೋದಕ್ಕೆ ಈ ವ್ಲಾಗನ್ನು ಮಾಡಿದ್ದೀನಿ. ಯಾಕಂದರೆ ನನಗಂತೂ ಇದೊಂದು ಮಿರಾಕಲ್ ಅಂತ ಅನಿಸ್ತು. ಯಾಕಂದರೆ ಶನಿವಾರ ದಿವಸ ಕಾಣೆ ಆಗಿರುವಂತಹ ವಿಗ್ರಹ ಮತ್ತೆ ನಮ್ಗೆ ಸಿಕ್ಕಿದ್ದು ಶುಕ್ರವಾರ ದಿವಸ. ಹತ್ರತ್ರ ಒಂದು ವಾರ ಆದಮೇಲೆ ವಿಗ್ರಹ ಮತ್ತೆ ಸೇ ಕೈ ಸೇರುತ್ತೆ ಅಂತ ಯಾರಿಗಾದ್ರೂ ಅನಿಸುತ್ತಾ? ಹಾಗಾಗಿ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡಿದೆ. ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವ್ಲಾಗನ್ನು ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.